ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ, ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ. ಅಂತರಂಗದ ಮೃದಂಗ ಅಂತು ತೋಂತನಾನ, ಹಲವು ಜನ್ಮದಿಂದ ಬಂದ ಯಾವುದೋನು ಜಾನ, ಏಕನಾದದಂತದೊಂದು ತಾನದ ವಿತಾನ.
ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಅಂತರಂಗದ ಮೃದಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ಶಬ್ದ ಗಾರುಡಿಗ ವರಕವಿ ಬೇಂದ್ರೆಯವರ ಜನ್ಮದಿನದ ವಿಶೇಷ. ಮಾರುತಿ ಶಾಲೆಮನೆಯವರೊಂದಿಗೆ ವರಕವಿ ಕುರಿತ ಒಂದು ಸಂವಾದ ನೋಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬೆಂದರೆ ಅದು ಬೇಂದ್ರೆ ಅನ್ನುವ ಮಾತಿದೆ, ಅದಕ್ಕೆ ನೀವೇನಂತೀರಾ?
ಹಲವು ಜನ್ಮದಿಂದ ಬಂದ ಯಾವುದು
ಇಲ್ಲಿ ಬೇಯೋದು ಅಂದ್ರೆ ಎರಡು ತರ ಅರ್ಥ. ಬದುಕೆಂಬ ಬೆಂಕಿಯಲ್ಲಿ ತಪಿಸಿ ಪಕ್ವವಾಗುವಿಕೆ ಅಂತ.
ಏಕನಾದದಂತದೊಂದು ತಾನದ ವಿತಾನ, ತನಗೆ ತಾನೇ ಸೋಲುತ್ತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ
ಬಡತನದ ಬದುಕಲ್ಲಿ ಕೇವಲ ಅವರ ಜೀವನ ಅಷ್ಟೇ ನೋಯ್ಲಿಲ್ಲ, ಆ ನೋವುಗಳು ಕಷ್ಟಗಳನ್ನ ಎದುರಿಸಿ ನುಂಗಿದ ಬದುಕಿತ್ತಲ್ಲ, ಅದರಿಂದ ಅವರ ಆಂತರ್ಯ ಕೂಡ ಪ್ರಬಲವಾಗ್ತಾ ಹೋಯಿತು. ಹಾಗಾಗಿ ಏನೇ ಬಂದರೂ ಜಗ್ಗದೆ ಕುಗ್ಗದೆ ಎದುರಿಸುತ್ತಾ ಅದರಲ್ಲೇ ನಗು ಕಂಡುಕೊಳ್ಳೋದಿದೆಯಲ್ಲ, ಅದು ಬೆಂದರೆ ಬೆಂದ್ರೆ ಆಗ್ತೀಯ ಅಂತ.
ಗಾನ. ಅಂತರಂಗದ ಮೃದಂಗ ಅಂತು ತೋಂತನಾನ,
ಎಷ್ಟೋ ಬರಹಗಾರರ ಬದುಕಿಗೂ ಅವರ ಬರವಣಿಗೆಗೂ ಸಂಬಂಧನೇ ಇರಲ್ಲ. ಆದರೆ ಈ ಮಾತಿಗೆ ಬೇಂದ್ರೆ ಅಜ್ಜ ಅಪವಾದ ಅಲ್ವೇ?
ಬಾರಿಸುತ್ತಲಿತ್ತು ಜಂಜನನ
ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂತ ನಿನ್ನೆದೆಯು ಕರಗಿದರೆ ಆ ಸವಿಯ ಹಣಿಸು ನನಗೆ ಎಂದರು ಅಂಬಿಕಾತನಯ ದತ್ತ ಬೇಂದ್ರೆ.
ನೆನಪು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ವಿಷವನ್ನ ಕುಡಿದು ಜಗತ್ತಿಗೆ ಮುಗುಳು ನಗುವನ್ನ ಬೀರುವ ಶಿವನಂತೆ ಬದುಕಿನಲ್ಲಿ ತಾನುಂಡು ಕಂಡ ಬವಣೆಗಳನ್ನೇ ಬರಹಕ್ಕೆ ಇಳಿಸಿದವರು ಅಜ್ಜ ಬೇಂದ್ರೆ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ, ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಬಡತನ ಮತ್ತು ದುರಂತಗಳು ಜೊತೆಯಾದಾಗ ಬದುಕನ್ನ ಊಹಿಸಿಕೊಳ್ಳುವುದೇ ಒಂದು ಭಯಾನಕ, ಅಂಥ ಕ್ರೌರ್ಯ ಅದು. ಆದರೆ ಅಜ್ಜ ಬೇಂದ್ರೆ ಆ ಕ್ರೌರ್ಯದ ಜೀವನವನ್ನ ನಗಿಸಿದ್ರಲ್ಲ, ತಮ್ಮ ಅಗ್ನಿಕುಂಡದಂತಿದ್ದ ಆ ಬದುಕೆಂಬ ಆ ತಮಸ್ಸನ್ನ ತಪಸ್ಸಿನಂತೆ ಆಚರಿಸಿದ್ರಲ್ಲ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಹಲವು ಜನ್ಮದಿಂದ ಬಂದ ಯಾವುದೋ ಜಾನ, ಏಕನಾದದಂತದೊಂದು
ಅಂತ ಜೀವನವನ್ನ ಕಾವ್ಯದಲ್ಲಿ ಕಟ್ಟಿದ ಬಗೆಯನ್ನ ನಮ್ಮಂತ ಸಾಮಾನ್ಯ ಓದುಗರು ಗುರುತಿಸೋದಾದ್ರೆ ಹೇಗೆ?
ಬೇಂದ್ರೆಯವರು ಬರೆದುದರ ವಸ್ತು ತಮ್ಮ ಬದುಕಿನ ಅನುಭವಗಳ ಸಾರವೇ ಆದರೂ
ತಾನದ ವಿತಾನ, ಹಲವು ಜನುಮದಿಂದ ಬಂದ ಯಾವುದೋ
ಕಾವ್ಯಕ್ಕೆ ಅವರು ಅದನ್ನ ತರುವಾಗ ಆ ಭಾವದ ಭಾರವನ್ನ ಇಳಿಸಿ ಅನುಭಾವಕ್ಕೇರಿಸಿ ನಿಲ್ಲಿಸಿ ಬಿಡ್ತಾ ಇದ್ರು.
ಏಕನಾದದಂತದೊಂದು ತಾನದ ವಿತಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ದತ್ತಾತ್ರೇಯ ಬೇಂದ್ರೆ ಅವರ ಬಿಸಿಲುಗುದುರೆ ಕವಿತೆ ಯಾರ್ ತಾನೇ ಕೇಳಿಲ್ಲ. ಅದರಲ್ಲಿ ಬರೋ ಸಾಲುಗಳು ಇವೆಯಲ್ಲ, ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ, ಏರಿಕಿ ನಗಿಯಿತ್ತ, ನಕ್ಕೊಮ್ಮೆ ಹೇಳ ಚೆನ್ನಿ, ಆ ನಗಿ ಇತ್ತಿತ್ತ ಹೋಗೇತಿ ಎತ್ತತ್ತ.
ಅಂತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಆ ನಗಿ ಇತ್ತಿತ್ತ ಹೋಗೀತಿ ಎತ್ತೆತ್ತ. ಮೇಲ್ನೋಟಕ್ಕೆ ಈ ಕವಿತೆ ಪ್ರಣಯದ ಭಾವವನ್ನ ಸುರಿಸುವಂತೆ ಕಂಡ್ರು ಕೂಡ ಅದರ ಆಳದಲ್ಲಿ ಸಂಸಾರದ ವಿಷಮತೆಯ ಸಾರವೇ, ವಿಷಾದವೇ ಮಡವುಗಟ್ಟುಬಿಟ್ಟಿದೆ. ಕೇಳ್ಬೇಕು ನೀವು, ಮೊದಲ ಬಾರಿ ತನ್ನ ಹೆಂಡತಿಯನ್ನು ನೋಡಿದಾಗ ಇದ್ದಂತಹ ನಗು ಈಗ
ಅಂತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಆ ಮುಖದಲ್ಲಿ ಯಾಕಿಲ್ಲ? ಎಷ್ಟೊಂದು ಬಗೆಯ ನಗು, ಪ್ರಾಯ ಉಕ್ಕುವ ನಗು, ಆ ಎಳೆಯ ಸೊಬಗಿನ ನಗು ಇತ್ತೀಚೆಗೆ ಕಾಣದೆ ಎತ್ತ ಹೋಯಿತು ಅಂತ ಪ್ರಶ್ನೆ ಹಾಕುವ ಕವಿ ಬೇಂದ್ರೆ ಮುಂದಿನ ಸಾಲುಗಳಲ್ಲಿ ಕೊಡುವಂತ ಉತ್ತರ ಇದೆಯಲ್ಲ, ನನ್ನ ಬಾಳಲ್ಲಿ ನೀ ಬಂದೆ, ನಿನ್ನ ಮುಖದಲ್ಲಿದ್ದ ಆ ತರಹೇವಾರಿ ನಗುಗಳೆಲ್ಲ ಮಾಯವಾಯಿತು ಹೇಳ್ತಾರೆ ಮುಂದುವರೆದು.
ಅಂತರಂಗದ ಮೃದಂಗ ಅಂತು ತೋಂತನಾನ ಹಲವು ಜನುಮದಿಂದ ಬಂದ ಯಾವುದೋ ಧ್ಯಾನ ಏಕನಾದದಂತದೊಂದು ತಾನದ ವಿಧಾನ.
ಬಡತನದ ಬಲಿಯಾಗ, ಕರುಳಿನ ಕೊಲೆಯಾಗ, ಬಾಳ್ವೆಯ ಒಲಿಮ್ಯಾಗ, ಸುಟ್ಟು ಅಪ್ಪಳದಾಂಗ ಸೊರಗಿದೀ ಸ್ವಪಾಂಗ ಬಂತಂತ ಮುಪ್ಪು ಬ್ಯಾಗ.
ಹಲವು ಜನುಮದಿಂದ ಬಂದ ಯಾವುದೋನು ಧ್ಯಾನ ಏಕನಾದದಂತದೊಂದು ತಾನದ ವಿಧಾನ.
ತನ್ನ ಬಾಳಲ್ಲಿ ನೀನು ಬಂದು ಬಡತನದ ಬೇಗಿಯಲ್ಲಿ ಬೆಂದು ಸುಟ್ಟ ಹಪ್ಪಳದಂತೆ ಬಾಡಿದ ಸೊಪ್ಪಂತೆ ಸೊರಗಿ ಬೇಗ ಮುಪ್ಪು ಬಂತೇ ನಿನಗ.
ತನಗೆ ತಾನೇ ಸೋಲುತ್ತಿಹುದು ನೂಲುತ್ತಿಹುದು ಗಾನ.
ಅಂದ್ರೆ ಆ ಕನಸುಗಳೆಂಬ ಬಿಸಿಲ್ಗುದುರೆಯನ್ನ ಏರಿ ಹೊರಟ ನಿನ್ನ ಬದುಕು ಭ್ರಮ ನಿರಸನವಾಯ್ತೆ.
ತನಗೆ ತಾನೇ ಸೋಲುತ್ತಿಹುದು ನೂಲುತ್ತಿಹುದು ಗಾನ. ತನಗೆ ತಾನೇ ಸೋಲುತ್ತಿಹುದು ನೂಲುತ್ತಿಹುದು ಗಾನ ಗಾನ ಗಾನ.
ಆ ವಿಷಾದ ನೋಡಿ, ನನ್ನ ಬದುಕಲ್ಲಿ ಬಂದ ನನ್ನ ಹೆಂಡತಿಗೆ ಸುಖ ಇಲ್ಲದಾಯಿತೆ ಎನ್ನುವಂತಹ ನೋವು. ಅವರ ಕಟ್ಟಿದಂತಹ ಕಾವ್ಯಗಳು, ಅವರ ಬದುಕನ್ನ ನಾವು ಅದರ ಭಾವದ ಆಳಕ್ಕೆ ಇಳಿಯದೆ ಆ ಕಾವ್ಯದ ಎತ್ತರಕ್ಕೆ ಏರ್ಲಿಕ್ಕಾಗಲ್ಲ.
ಅಂತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ಜನ ಜನನಾನ.
ಅಜ್ಜ ಬೇಂದ್ರೆಗೆ ತನ್ನ ಸಂಗಾತಿ ಬಡತನದ ಬೆಂಕಿಯಲ್ಲಿ ಬೆಂದು ಬಡವಾದಳೆನ್ನುವ ವಿಷಾದದ ಜೊತೆ ಜೊತೆಗೆ ಬದುಕೇ ಒಂದು ಭ್ರಮೆಯ ಕುದುರೆಯನ್ನ ಏರಿ ಹೊರಟ ಪಯಣದ ನಗ್ನ ಸತ್ಯವನ್ನ ಅರ್ಥ ಮಾಡಿಸುತ್ತೆ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಅಷ್ಟು ಕಷ್ಟ ಇತ್ತು ಅವರ ಜೀವನ.
ಮೊದಲೇ ಬಡತನದ ಬದುಕು, ಅಂಥದ್ರಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಬರೆದ ನರಬಲಿ ಕವಿತೆಯಿಂದಾಗಿ ಜೈಲು ಸೇರ್ಬೇಕಾಗುತ್ತೆ ಬೇಂದ್ರೆ ಅಜ್ಜ.
ಅಂತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಜೊತೆಗೆ ಆರು ವರ್ಷಗಳ ಕಾಲ ಯಾವ ಶಾಲೆಯಲ್ಲೂ ಕೆಲಸಕ್ಕೆ ಸೇರಿಸಿಕೊಳ್ಳಬಾರದೆಂಬ ಆದೇಶವನ್ನು ಕೂಡ ಬ್ರಿಟಿಷ್ ಸರ್ಕಾರ ಹೊರಡಿಸುತ್ತೆ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಈ ಪರಿಸ್ಥಿತಿ ಅವರನ್ನ ಮತ್ತಷ್ಟು ಬಡತನದ ವಿಕೋಪಕ್ಕೆ ತಳ್ಳಿಬಿಡುತ್ತೆ.
ಅಂತರಂಗದ ಮೃದಂಗ ಅಂತು ತೋಂತನಾನ ಹಲವು ಜನುಮದಿಂದ ಬಂದ ಯಾವುದೋನು ಧ್ಯಾನ
ಇದರಿಂದಾಗಿ ಹುಷಾರು ತಪ್ಪಿದ ಮಕ್ಕಳ ಔಷಧಿಗೂ ಹಣ ಇಲ್ಲದೆ ಎಷ್ಟೊಂದು ಮಕ್ಕಳನ್ನ ಕಳ್ಕೊಳ್ಬೇಕಾಗುತ್ತೆ.
ಬ್ರಿಟಿಷರು ಅವರನ್ನು ಅಂತಹ ಸ್ಥಿತಿಗೆ ತಳ್ಳುವ ಆ ಕವಿತೆಯ ಸಾರ ಏನು?
ಏಕನಾದದಂತದೊಂದು ತಾನದ ವಿಧಾನ.
ಬ್ರಿಟಿಷರ ದೌರ್ಜನ್ಯದ ವಿರುದ್ಧ ಕೆರಳಿ ಪಾಂಚಜನ್ಯವನ್ನ ಮೊಳಗಿಸಿದ ಕವಿತೆಯೇ ನರಬಲಿ.
ಹಲವು ಜನ್ಮದಿಂದ ಬಂದ ಯಾವುದೋನು ಧ್ಯಾನ
ಮುಕ್ಕೋಟಿ ದೇವರುಗಳೆಲ್ಲ ಕಲ್ಲಾಗಿರುವಾಗ ಬ್ರಿಟಿಷರಿಂದ ಭಾರತೀಯರ ಬಿಡುಗಡೆಗೆ ಕುವೆಂಪು ಕೊಟ್ಟ ಕರೆಯಿತ್ತಲ್ಲ,
ತಾನದ ವಿಧಾನ.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ.
ನೂರು ದೇವರುಗಳನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ನಮಗೆಂದು ತಾಯಿ ಭಾರ ಅನ್ನುವಂತಹ ಕುವೆಂಪು ಕೊಟ್ಟ ಕರೆಗಿಂತ ಒಂದು ಹೆಜ್ಜೆ ಮುಂದೆ ಹೋಗುವ ವರಕವಿ ಬೇಂದ್ರೆಯವರು.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ. ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ.
ಬರಗಾಲ್ ಬಡವಿಂ ಬಿಡುಗಡೆಯ ಬಿಡಿಸಲು ನರಬಲಿಯೇ ಬೇಕು,
ಗಾ ಗಾನ.
ಇದುವೇ ಕಾಳಿಯ ಪೂಜೆಯ ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ ಎಂದು ಬ್ರಿಟಿಷರಿಂದ ಭಾರತೀಯರ ಬಿಡುಗಡೆಗಾಗಿ ಕ್ರಾಂತಿಯ ಕಹಳೆಯನ್ನೂದಿದ ಕವಿತೆಯ ಅನುವಾದವನ್ನ ಕೇಳು ಬೆಚ್ಚಿ ಬಿದ್ದಂತಹ ಬ್ರಿಟಿಷ್ ಸರ್ಕಾರ
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂ ನಾನ. ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಬೇಂದ್ರೆಯವರನ್ನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಹಿಂಡಲಗದ ಜೈಲಿಗೆ ತಳ್ಳಿಬಿಡುತ್ತೆ. ಅದಾದ ಮೇಲೆ ಮತ್ತೆ ಹ್ಮ್ ಮುಗುದ ಅನ್ನುವಂಥ ಒಂದು ಊರನ್ಸುತ್ತೆ, ಅಲ್ಲಿ ಗೃಹ ಬಂಧನದಲ್ಲೂ ಕೂಡ ಅವರನ್ನ ಇಡಲಾಯಿತು.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಮಾಸ್ತರ ಉದ್ಯೋಗದಿಂದಲೂ ಕೂಡ ಅವರನ್ನ ನಿರ್ಬಂಧಿಸಲಾಗುತ್ತೆ. ಎಂಥ ಬಡತನದ ಬದುಕು.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ
ಸರಿ, ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಅವರ ಕಾವ್ಯವನ್ನು ಓದುವಾಗ?
ಪ್ರತಿ ಕಾವ್ಯದ ಹಿಂದೆ ಒಂದು ವಸ್ತು ಮತ್ತೆ ಆ ವಸ್ತು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಸಂದರ್ಭ.
ತಾನ ತಾನ ತಾನ.
ಈ ಎರಡೂ ಅಂಶಗಳನ್ನ ಅರಿತಾಗಲೇ
ಅಂತರಂಗದ ಮೃದಂಗ ಅಂತು ತೋಂತನಾನ.
ಯಾವುದೇ ಒಂದು ಕಾವ್ಯ ಕಾಲ, ದೇಶ, ಪರಿಸ್ಥಿತಿಗಳನ್ನ ಮೀರಿ ಜೀವಂತ ಉಳಿಯಲಿಕ್ಕೆ ಸಾಧ್ಯ.
ಹಲವು ಜನ್ಮದಿಂದ ಬಂದ ಯಾವುದೇನು ಧ್ಯಾನ, ಏಕನಾದಕ್ಕಿಂತದೊಂದು ತಾನದ ವಿತಾನ.
ಅವರ ನೀ ಹಿಂಗ ನೋಡಬೇಡ ನನ್ನ ಕವಿತೆಯಲ್ಲಿರುವ ಭಾವವೇ ಬೇರೆ. ಆದರೆ ಅದನ್ನ ಇವತ್ತಿನ ಯುವ ಜನಾಂಗ ಪ್ರೇಮ ಸಲ್ಲಾಪದ ಸಂದರ್ಭಗಳಿಗೆ ಅನ್ವಯಿಸಿ ನೋಡ್ತಾ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ನೀವೇನಂತೀರಾ?
ಹಲವು ಜನುಮದಿಂದ ಬಂದ ಯಾವುದೇನು ಧ್ಯಾನ, ಏಕನಾದದಂತದೊಂದು ತಾನದ ವಿತಾನ.
ಯಾವುದೋ ಸಿನಿಮಾ ಗೀತೆಗಳನ್ನು ಅಥವಾ ಇನ್ನಾವುದೋ ರಚನೆಗಳನ್ನು ಸಂದರ್ಭಗಳಿಗೆ ತಕ್ಕಂತೆ ಬಳಸಿಕೊಳ್ಳುವ ಉಡಾಫೆಯನ್ನು ನಾನು ಖಂಡಿಸಲ್ಲ.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ.
ಆದರೆ ಭಾವಗೀತೆಗಳ ವಿಷಯದಲ್ಲಿ ಆ ತಪ್ಪು ಆಗಬಾರ್ದು.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ.
ಯಾಕಂದ್ರೆ ಅದು ಕವಿಯ ಭಾವಾಂತರಂಗದ ಸುಂದರ ಸೃಜನೆ, ಬದುಕಿನ ಭಾರವನ್ನ ಹಗುರಗೊಳಿಸುವ ಮಾಂತ್ರಿಕ ಶಕ್ತಿಯನ್ನ ಅಣಕಿಸುವ ವ್ಯಂಗ್ಯ ಇಲ್ಲವೇ ಬೇಜವಾಬ್ದಾರಿ ಇಣುಕಬಾರದು.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ಇದು ಪ್ರತಿಯೊಬ್ಬ ಸಾಹಿತ್ಯ ಓದುಗನ ಭಾವಗೀತೆಗಳ ವಿಷಯದಲ್ಲಿ ಇರುವಂತಹ ಕಳಕಳಿ.
ಮೃದಂಗ ಅಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಆ ಕವಿತೆಯ ಭಾವ ಸಹೃದಯಗಳ ಎದೆಯನ್ನ ತೇವಗೊಳಿಸಿಬಿಡುತ್ತೆ. ಆ ಕವಿತೆಯನ್ನ ಕೇಳುವಾಗ, ಓದುವಾಗ ಒಂದು ಕ್ಷಣ ಬದುಕು ಎಷ್ಟು ಭಾರ ಅಲ್ವಾ ಅಂತ ಅನ್ಸ್ಬಿಡುತ್ತೆ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಗಂಡ ಹೆಂಡತಿಯರ ಅವಿನಾಭಾವ ಸಂಬಂಧ ಮತ್ತು ಪರಸ್ಪರರಲ್ಲಿರುವಂತಹ ಗೌರವದ ಜೊತೆಗೆ ಬೇಂದ್ರೆಯವರ ಬಡತನದ ಬದುಕಿನಿಂದಾದ ದುರಂತದ ಚಿತ್ರಣವನ್ನ ಓದುಗರ ಕಣ್ಣುಗಳನ್ನ ತೇವಗೊಳಿಸಿಬಿಡುತ್ತೆ ಆ ಕವಿತೆ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಅವ್ರಿಗೆ ಇದ್ದಂತೂ ಒಂಬತ್ತು ಮಕ್ಕಳಲ್ಲಿ ಆರು ಮಕ್ಕಳನ್ನ ಕಳ್ಕೊಳ್ಬೇಕಾಗತ್ತೆ ಆ ಬಡತನದ ಪರಿಣಾಮವಾಗಿ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಹೀಗೆ ಉದ್ಯೋಗದ ನಿಮಿತ್ತ ದೂರದ ಊರಲ್ಲಿದ್ದಾಗ ತನ್ನ ಮಗಳಿಗೆ ಹುಷಾರಿಲ್ಲ ಅಂತ ಟೆಲಿಗ್ರಾಮ್ ಬಂದು ಹಿಂತಿರುಗಿ ತನ್ನ ಊರಿನ ಕಡೆಗೆ ಬರ್ತಿರ್ಬೇಕಾದ್ರೆ ಮಗು ಜೀವನ್ಮರಣದ ಹೋರಾಟದ ಸ್ಥಿತಿಯಲ್ಲಿ ತಾಯಿಯ ಮಡಿಲಲ್ಲಿ ಮಲಗಿದೆ.
ಅಂತರಂಗದ ಮೃದಂಗ ಅಂತು
ಮಗು ಉಳಿಯುವ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ.
ಹಲವು ಜನ್ಮದಿಂದ ಬಂದ ಯಾವುದೋ ಜಾನ, ಏಕನಾದದಂತದೊಂದು ತಾನದ ವಿತಾನ.
ಮಗುವನ್ನ ಉಳಿಸಿಕೊಳ್ಳಿಕ್ಕೆ ಆಗದೇ ಇರತಕ್ಕಂತಹ ಅಸಹಾಯಕ ಸ್ಥಿತಿಯಲ್ಲಿ ನಿಂತಹ ಬೇಂದ್ರೆಯವರನ್ನ ಕಂಡ ಬೇಂದ್ರೆಯವರ ಹೆಂಡತಿ ತದೇಕ ಚಿತ್ತದಲ್ಲಿ, ವಿಷಾದದ ಮುಖಭಾವದಲ್ಲಿ ಕಣ್ಣೀರನ್ನೂ ಕೂಡ ತೋರಿಸದೆ ಅವರನ್ನೇ ನೋಡ್ತಾ ಇರಬೇಕಾದ್ರೆ
ಹಲವು ಜನ್ಮದಿಂದ ಬಂದ ಯಾವುದೋನು ಜಾನ, ಏಕನಾದದಂತದೊಂದು ತಾನದ ವಿತಾನ.
ಅವರ ಆ ನೋಟ ಬೇಂದ್ರೆ ಅಜ್ಜನಿಗೆ ಅಸ ಹಿರಿದಂತಾಗಿ ಅಸಹಾಯಕತೆಯನ್ನ ಹಂಗಿಸದಂತಾಗಿ ಬಿಡುತ್ತೆ.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ಅಂತ ಸ್ಥಿತಿಯಲ್ಲೂ ಕೂಡ ಹೆಂಡತಿಯನ್ನ ಸಮಾಧಾನ ಮಾಡುವ ಪ್ರಯತ್ನದಲ್ಲಿ ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ, ನಾ ತಡೀಲಾರ ಅದ ಯಾಕ ನೋಡ್ತಿ ಮತ್ತ ಮತ್ತ ಇತ್ತ, ನೀ ಹಿಂಗ ನೋಡಬೇಡ ನನ್ನ,
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜೀವನ, ನೆನಪು ತಂತಿ ಮೀಟುತ್ತಿತ್ತು ತಾನ ತೋಂ ತನನ ತಾನ ತೋಂ ತನನ
ನೀ ಹಿಂಗ ನೋಡಿದರೆ ನನ್ನ
ತಾನ
ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ. ಇದು ಆ ಕವಿತೆಯಲ್ಲಿರುವಂತಹ ಭಾವ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ
ಇದನ್ನ ನಮ್ಮ ನಮ್ಮ ಸಂದರ್ಭ ಅವಕಾಶಗಳಿಗೆ ತಕ್ಕಂತೆ ಒಣಗೇಡಿತನದಲ್ಲಿ ಬಳಸ್ಕೊಳ್ಳುವುದಿದೆಯಲ್ಲ,
ಜೋಳನಾನ, ನೆನಪು ತಂತಿ ಮೀಟುತ್ತಿತ್ತು ತೋಂ ತನನ ತಾನ ತೋಂ ತನನ ತಾನ ತೋಂ ತನನ
ಮೂರ್ಖತನ ಇದು. ಇದು ಆಗಬಾರದು.
ಕಾರ್ಯಕ್ರಮ ಮುಗಿಸುವ ಮುನ್ನ ನನ್ನ ಒಂದು ಮುಖ್ಯವಾದ ಪ್ರಶ್ನೆ, ಈ ನಾಕುತಂತಿಯ ಕುರಿತು ಸಂಕ್ಷಿಪ್ತವಾಗಿ ಏನು ಹೇಳ್ಬೋದು?
ತಾನ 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 ತಾನ.
ಅದನ್ನ ಅರಗಿಸಿಕೊಳ್ಳುವಂತಹ ಆ ಶಕ್ತಿಯ ಹತ್ತಿರಕ್ಕೂ ನಾನು ಹೋಗ್ಲಾರೆ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಹಲವು ಜನುಮದಿಂದ ಬಂದ ಯಾವುದೋನು ಜಾನ, ಏಕನಾದದಂತದೊಂದು ತಾನದ ವಿತಾನ.
ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದನ್ನ ಅರ್ಥೈಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ.
ಹಲವು ಜನುಮದಿಂದ ಬಂದ ಯಾವುದೋನು ಜಾನ, ಏಕನಾದದಂತದೊಂದು ತಾನದ ವಿತಾನ.
ಆವು ಈವು ನಾನು ತಾನು. ಇಲ್ಲಿ ನಾಲ್ಕೇ ನಾಲ್ಕು ತಂತಿ, ನಾನು ಅನ್ನುವ ತಂತಿ, ನೀನು ಅನ್ನುವ ತಂತಿ, ಆನು ಅನ್ನುವ ತಂತಿ ಮತ್ತು ತಾನು ಅನ್ನುವ ತಂತಿ.
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ಈ ನಾನು ಅನ್ನುವ ತಂತಿ ಮತ್ತೆ ನೀನು ಅನ್ನುವ ತಂತಿ, ಈ ನಾನು ನೀನುಗಳ ಈ ಭೇದವನ್ನ ಅಳೆದು ಆನು ಅನ್ನುವ ಸ್ಥಿತಿಗೆ ಇರಬೇಕು. ಯಾರು ಆ ಆನು? ಈ ನಾನು ಮತ್ತೆ ನೀನು ಅನ್ನುವಂತಹ ಅಹಂಕಾರ ಮಮಕಾರಗಳನ್ನ ಕಳೆದುಕೊಳ್ಳುವಂತಹ ಸ್ಥಿತಿಯಲ್ಲಿ ನಾನು ಯಾರು ಅನ್ನುವಂತಹ ಅರಿವಿಗೆ ಹೋಗಿ ನಿಲ್ಲೋದಿದೆಯಲ್ಲ, ಆತ್ಮ, ಅದು ಆನು.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಗಾನ, ನೆನಪು ತಂತಿ ಮೀಟುತ್ತಿತ್ತು ತೋಂ ತನನ ತಾನ ತೋಂ ತನನ ತಾನ ತೋಂ ತನನ ತಾನ ತಾನ ತಾನ.
ಆತ್ಮವೇ ನಾನಾಗಿ ಆತ್ಮ ಮತ್ತೆ ಕೂಡಬೇಕಾಗಿದ್ದು, ಸೇರಬೇಕಾಗಿದ್ದು, ಸಂವಾದಿಸಬೇಕಾಗಿದ್ದು ಯಾರನ್ನ? ತಾನು, ಅಂದ್ರೆ ಪರಮಾತ್ಮ. ಇಷ್ಟು ಇದು ಇದಕ್ಕಾಗಿಯೇ ಒಂದು ಮತ್ತೊಂದು ದೊಡ್ಡದಾದ ಕಾರ್ಯಕ್ರಮವನ್ನೇ ನಾವು ಇಟ್ಕೊಳ್ಬೇಕಾಗುತ್ತೆ.
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಅದಕ್ಕೆ ಸರಿಯಾದಂತಹ ಅಧ್ಯಯನಗಳು ಸಾಕಷ್ಟು ಬೇಕಾಗುತ್ತೆ. ಆ ಅರಗಿಸಿಕೊಳ್ಳುವಂಥ ಸಾಮರ್ಥ್ಯ ಕಷ್ಟ. ಅದು ಒಂದು ಈ ಪ್ರಾಪಂಚಿಕ ವ್ಯವಹಾರದ ನಾನು ಮತ್ತೆ ನೀನು ಅನ್ನುವಂತಹ ಸ್ಥಿತಿಗಳನ್ನ ಕಳೆದುಕೊಂಡು, ಅಂದ್ರೆ ಇಲ್ಲಿ ಅಹಂಕಾರಗಳು, ಮಮಕಾರಗಳು, ನಾನು ನನ್ನದು ಅನ್ನುವಂತಹ ಈ ಭ್ರಮೆಗಳನ್ನ ಮೀರಿ ನಿಂತಹ ಆ ಆತ್ಮದ ಸ್ಥಿತಿಗೆ ಹೋಗಿ ನಿಲ್ಲೋದಿದೆಯಲ್ಲ, ಮತ್ತೆ ಅಲ್ಲಿಂದ ಮತ್ತೊಂದು ಆ ಆನು ತಾನಾಗುವ ಪ್ರಕ್ರಿಯೆ, ಆತ್ಮ ಪರಮಾತ್ಮವಾಗುವಂತಹ ಬಗೆ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ. ಅಂತರಂಗದ ಮೃದಂಗ ಅಂತು ತೋಂತನಾನ, ಹಲವು ಜನ್ಮದಿಂದ ಬಂದ ಯಾವುದೋನು ಧ್ಯಾನ, ಏಕನಾದದಂಕದೊಂದು ತಾನದ ವಿತಾನ.
ಈ ನಾಲ್ಕೇ ನಾಲ್ಕು ತಂತಿ. ಆ ಯಾಕೆ ಬೇಂದ್ರೆಯವರು ಆ ಬದುಕಿನ ಕಷ್ಟ ಕಾರ್ಪಣ್ಯಗಳ ಬವಣೆಗಳನ್ನ
ಹಲವು ಜನ್ಮದಿಂದ ಬಂದ ಯಾವುದೋನು ಧ್ಯಾನ, ಏಕನಾದದಂಕದೊಂದು ತಾನದ ವಿತಾನ.
ಕಂಡು ಉಂಡು ಅನುಭವಿಸಿಯೂ ಕೂಡ ಅವರ ಮುಖದಲ್ಲಿದ್ದ ನಗು ಮಾಸಲಿಲ್ಲ ಅಂತಂದ್ರೆ, ಬದುಕಿನ ಅನುಭವಗಳನ್ನ ಅನುಭಾವಕ್ಕೇರಿಸಿ ಆನುಭಾವಿಯಾಗಿ ನಿಲ್ಲೋದಿದೆಯಲ್ಲ,
ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ಅದೇ ಆವು ಈವಿನ ನಾವು ನೀವಿಗೆ ಆನ್ ತಾನಾದ ತನನನ, ನಾನು ನೀನು, ಈ ಎರಡು ಸ್ಥಿತಿಗಳನ್ನ ಕಳೆದುಕೊಂಡು
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಆನಾಗುವಿಕೆ, ಆತ್ಮವನ್ನು ಕಂಡುಕೊಳ್ಳುವಿಕೆ, ಆತ್ಮವೇ ಆತ್ಮದ ಸ್ಥಿತಿಯನ್ನ ಅರಿತು ಮತ್ತೆ ನಾನಾದಂತಹ ಪರಮಾತ್ಮ.
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಲೌಕಿಕ ಪ್ರಜ್ಞೆಯನ್ನ ಮೀರಿ ಅಲೌಕಿಕವಾಗಿ ತನ್ನನ್ನ ತಾನು ಕಂಡುಕೊಳ್ಳುವ ವ್ಯಕ್ತಿ ಮಾತ್ರ. ಅದೇ ಯಾಕೆ ಅದು ಬೇಂದ್ರೆಯವರಿಗೆ ಸಾಧ್ಯ ಅಂತಂದ್ರೆ, ಕಷ್ಟಗಳು ಬಂತು, ನೋವುಗಳಾದವು, ಅವಮಾನಗಳು ಅವಮಾನಗಳು ಆದವು ಅಂತ ಹೇಳಿ ಹಿಂಜರಿಯೋದಿದೆಯಲ್ಲ, ಅಥವಾ ಬದುಕಿನಲ್ಲಿ ಬಂದಂತಹ
ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಜಂಜನನಾನ.
ಯಾವುದೇ ನೋವುಗಳು, ಬೇಂದ್ರೆ ಅಜ್ಜ ಆರು ಮಕ್ಕಳನ್ನ ಕಳ್ಕೊಳ್ತಾರೆ ಅಂದ್ರೆ
ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ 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 ತಾನ.
ಆ ನೋವುಗಳೇ ಅವರನ್ನ ನಾನು ನೀನು ಅನ್ನುವಂಥ ಸ್ಥಿತಿಗಳನ್ನ ಕಳೆದು ಆನು ಆತ್ಮದ ಸ್ಥಿತಿಗೇರಿ ಅಲ್ಲಿಂದ ಪರಮಾತ್ಮವಾಗುವ ಒಂದು ಪ್ರಕ್ರಿಯೆ ಇತ್ತಲ್ಲ ಈ ಬದುಕೆಂಬ ಈ ನೋಡಿ, ಇದು ಲೌಕಿಕ ಮತ್ತು ಅಲೌಕಿಕ ಈ ಜೀವನವನ್ನು ನಾಲ್ಕು ತಂತಿಗೆ ಹೋಲಿಸಿ ಎಷ್ಟು ಸರಳವಾಗಿ ಅರ್ಥ ಮಾಡಿಸ್ತಾರೆ.
ಅಂತರಂಗದ ಮೃದಂಗ ಅಂತು ತೋಂತನ, ಹಲವು ಜನ್ಮದಿಂದ ಬಂದ ಯಾವುದೊಂದು ಧ್ಯಾನ, ಏಕನಾದದಂಕದೊಂದು ತಾನದ ವಿತಾನ.
ಹಾಗೆ ಇನ್ನೊಂದು ರೀತಿಯಲ್ಲಿ ಆನು ಮತ್ತೆ ಇವು ಅಂದ್ರೆ ನಾನು ನೀನು ಅಂದ್ರೆ ನಾನು ಗಂಡ ನೀನು ಹೆಂಡತಿ, ಈ ಲೌಕಿಕ ಸಂಬಂಧಗಳನ್ನ ಮೀರಿದಂತಹ ಒಂದು ದೈವಿಕ ಸಮ್ಮಿಲನದ ಪ್ರಕ್ರಿಯೆ ಇದೆಯಲ್ಲ, ಆತ್ಮದೊಂದಿಗೆ ಸಂವಾದ, ಅಲ್ಲಿಂದ ಮತ್ತೆ ಅಂತಿಮವಾದಂತಹ ಶಾಶ್ವತವಾದಂತಹ ಅಸತ್ಯ ಅಪರಮಾತ್ಮ, ಆ ತರಹದ ಅರ್ಥಗಳು ಕೂಡ ಬರುತ್ತೆ.
ಹಲವು ಜನ್ಮದಿಂದ ಬಂದ ಯಾವುದೊಂದು ಧ್ಯಾನ, ಏಕನಾದದಂಕದೊಂದು ತಾನದ ವಿತಾನ. ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ.
ಎಲ್ಲಿಗೆ ಹೋದ್ರೂ ಮತ್ತೆ ನಾವು ಬಂದು ನಿಲ್ಲುವಂಥದ್ದು ಅಲ್ಲಿಂದಲೇ. ಅದನ್ನೇ ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗ್ಯಾಕೋ ನಮ್ಮ ಶಿಶುನಾಳ ಶರೀಫರು ಹೇಳಿದ್ದು ಕೂಡ ಅದೇ ತಾತ್ಪರ್ಯದಲ್ಲಿ
ಅಂತರಂಗದ ಮೃದಂಗ ಅಂತುಕುಣಿತ ಜ್ಞಾನ ಚಿತ್ತತಾಳ ಕಾಣಿಸುತ್ತಲಿತ್ತು ಜನನ ಜನನ
ಮುಂದಿನ ಒಂದು ಪ್ರಯತ್ನದಲ್ಲಿ ನೋಡೋಣ. ಆಸಕ್ತರು ಏನಾದರೂ ನಿರೀಕ್ಷೆ ಮಾಡಿದರೆ, ಒಂದು ಸಲಹೆಗಳನ್ನು ಕೊಟ್ಟರೆ ಆ ನಾಲ್ಕು ತಂತಿಯ ಒಂದು ಅದ್ಭುತವಾದಂತಹ ಒಂದು ಪುಟ್ಟ ತೊದಲುವ ಪ್ರಯತ್ನ ಆದರೂ ಸರಿಯೇ ನಾವು ಮಾಡೋಣ.
ನೆನಪು ತಂತಿ ಮೀಟುತ್ತಿತ್ತು ತೋಂ ತನನ ತಾನ ತೋಂ ತನನ ತಾನ ತೋಂ ತನನ ತಾನ ತಾನ ತಾನ
ಓಕೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಈ ಒಂದು ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾದರೆ ಬೇಂದ್ರೆ ಕುರಿತಾಗಿ ಒಂದು ಕಾಮೆಂಟ್ ಹಾಕಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿಸಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ತಾನ.